ನಿಮ್ಮ ನಿಮ್ಮ ಸಮಸ್ಯೆಗಳು ಏನೇನಿದೆ ನಿಮ್ಮ ಮನೆವು ಹೇಳ್ತೀನಿ ಕಿಂದ ಏನಾರು ಬಂದ್ರ ರೋಡ ಗಟ್ರ.
ಏನು ಹೋಗಲ್ಲ ನೀವು.
ಕೆಲಸದಲ್ಲಿ ಅವ್ರವ್ರು ಇದಾರೆ, ಮಾ ತಾಯಿ, ಆಮೇಲೆ ಅವ್ರ ಅಜ್ಜಿ, ಅವ್ರ ತಂದೆಯವರು. ಬಟ್ ನಾ ಅವ್ರು ನಾವು ಹೊರಗಡೆ ಇದ್ದೀವಿ. ಆಮೇಲೆ ಅಡಿಕೆ ಅಂತ ಹೋಗಿದೆ, ಅಡಿಕೆ ಅಂತ ಹೋಗಿ ಅದರಲ್ಲಿ ಬಿದ್ದುಬಿಟ್ಟಿದೆ, ಯಾರಿಗೂ ಗಮನಕ್ಕೆ ಇಲ್ಲ ಅದು. ಈಗ ಏನಾಗಿದೆ ಅಂದ್ರೆ ನಮ್ಗೆ ಅನುಮಾನ ಬಂದು ಪೈಪ್ ಹಚ್ಚಿಗೆಸಿ ನೀರು ತೆಗೆದಾಗ ಬಾಡಿ ಅದರಲ್ಲಿ ಸಿಕ್ಕಿದೆ. ಈಗ
ಹ್ಮ್ ಎಷ್ಟು ಗಂಟೆಗೆ ಆಯ್ತಣ್ಣ ಇದು?
ಬೆಳಿಗ್ಗೆ ಎಂಟು ಗಂಟೆಗೆ ಹೋಗಿದೆ ಹುಡುಗಿ, ಈಗ ನಮಗೆ ಬಾಡಿ ಸಿಕ್ಕಿದೆ. ಇದೆ ಅಲ್ಲ ನಿಮ್ಮೆದ್ರಿಗೆ ಕಣ್ಣೆದ್ರಿಗೆ ಉದಾಹರಣೆ ಇದೆಯಲ್ಲ, ನಾವೇನು ಹೇಳ್ಬೇಕಾಗಿದೆಯಲ್ಲ. ಈಗ ನೀವೇ ಶೂಟ್ ಮಾಡ್ಕೊಂಡಿದ್ರಿ, ಈಗ ನಾವೇನು ಹೇಳ್ಬೇಕಾಗುತ್ತೆ?
ಹ್ಮ್ ಹ್ಮ್.
ಹಾ, ಈ ಕಡೆ ಶಾಸಕರು ನಾವು ನಾಲ್ಕೈದು ಸಲ ಹೋದ್ರೂ ಇಲ್ಲ, ಈ ಕಡೆ ಕೌನ್ಸಿಲರ್ನು ಇಲ್ಲ, ಯಾರು ಇಲ್ಲ ನಮಗೆ.
ಶಾಕ ಶಾಸಕರ ಮನೆಗೆ ನಾವು ಗಣಮಕ್ಳು ಹೋಗ್ಲಾರ್ದ ಹೆಣ್ಮಕ್ಳು ಹೋಗ್ಬಿಟ್ಟಿವಿ.
ಹೆಣ್ಮಕ್ಳು ಹೋಗಿದ್ದಾರೆ.
ಹೆಣ್ಮಕ್ಳು ಕೂಡ ಕಳ್ಸಿನಿ ಇದೇ ರನ್ನಿಂಗ್ ಶಾಸಕರ ಮನೆಗೆ.
ಹಾ, ಇನ್ನು ಯಾರು ಹೋಗ್ಬೇಕು ಹೇಳಿ ನಾವು? ಇದಕ್ಕೆ ಜವಾಬ್ದಾರಿ ಯಾರದಾರ? ರಾತ್ರಿ ಅಂತೂ ಲೈಟೇ ಇಲ್ಲ. ಆಮೇಲೆ ಎಂ ಎಸ್ ಎಲ್ ಮಾಡಿದಾರೆ ಇಲ್ಲಿ, ಹೆಣ್ಮಕ್ಳು ಹೋಗಕ್ಕೆ ಭಯ ಆಗ್ಬಿಟ್ಟಿದೆ. ಸ್ಕೂಲಿಗೆ ಬಂದಿದ್ರೆ ಹೋಗಿದಾರೆ, ಇಲ್ಲ ನಮ್ಮ ಕಾಲೋನಿ ಬಂದಿಲ್ಲ. ಇಲ್ಲ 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 ಇಲ್ಲ
ಇಲ್ಲಿ ಬಂದಿಲ್ಲ.
ಕಾಲೋನಿ ಬಂದಿಲ್ಲ ಅಲ್ಲಿ.
ಬಂದಿಲ್ಲ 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 ಬಂದಿಲ್ಲ.
ಎಮ್ ಎಲ್ ಎ ಒಟ್ಟ ಇಲ್ಲಿ ರೂಲಿಂಗ್ ಎಮ್ ಎಲ್ ಎ ಬಂದಿಲ್ಲ.
ಹೆಣ್ಮಕ್ಳ ಕಳಿಸಿದ್ರೆ ಎಂ ಎಸ್ ಎಲ್ ಬಾರಿಗೆ ರಾತ್ರಿಗೆ ಹೆಣ್ಮಕ್ಳು ಅಡ್ಡಾಡಕ್ಕೆ ಕಳ್ಳರಾಗ್ಬಿಟ್ಟಿದ್ದಾರೆ. ಏನ್ರಿ ದೊಡ್ಡ ಸಮಸ್ಯೆ ಆಗಿದೆ. ಅದು ರಾತ್ರಿ ನೋಡ್ಬೇಕು ನೀವು, ಬರ್ರಿ ಬೇಕಾದ್ರೆ ಶೂಟ್ ಮಾಡಿ ಕೊಡ್ತೀವಿ. ಏಕ ಲೈಟ್ ಹಚ್ಚಿದಂಗೆ ಆಗಿರ್ತವೆ ಏಕ ಅಲ್ಲಿ ರೋಡ್ನಾಗ, ಸಿ ಸಿ ರೋಡ್ನಾಗ.
ಇಲ್ಲಿ ನಮ್ಮ ಕ್ಯಾಂಪ್ನ್ಯಾಗ ರೀ ಫಸ್ಟ್ ಚರಂಡಿ ಕೆಲಸ ಆಗಿಲ್ಲ. ಚರಂಡಿಲಿಂದ ಒಂದೊಂದು ಒಂದೊಂದು ಮೊನ್ನೆ ಹಂದಿ ಬಂದು ಸತ್ತು ಇಡೀ ಏರಿಯಾನ ಸ್ಮೆಲ್ ಹಿಡ್ದೈತಿ. ಈಗ ಪಾಪಗಳು ಬಂದವು. ಇದನ್ನ ನಾವು ರನ್ನಿಂಗ್ ಎಮ್ ಎಲ್ ಎ ತಾಲಿ ಹೋಗಿವಿ, ಫಸ್ಟ್ ಮಾಜಿ ಎಮ್ ಎಲ್ ಎ ತಾಲಿ ಹೋಗಿವಿ, ಯಾರು ರೆಸ್ಪಾನ್ಸ್ ಮಾಡಿಲ್ಲ. ನಾವು ಹೋಗ್ಲಾರ್ದ ಏನ್ ಮಾಡಿವಿ, ಹೆಣ್ಮಕ್ಳು ಕಳ್ಸಿವಿ. ಹೆಣ್ಮಕ್ಳೆಲ್ಲ ಹೋಗಿ ಸ್ವಲ್ಪ ಕೇಳ್ರಿ ಅಂತ. ಏ ನಾವು ಬರ್ತೀವಿ ಹೋಗಮ್ಮ, ಆ ಫಂಡ್ ಬಂದಿಲ್ಲ, ಗ್ರ್ಯಾಂಟ್ ಬಂದಿಲ್ಲ ಅನ್ನಕೊಂತಾರ. ಮುನ್ಸಿಪಾಲ್ಟಿ ಅವ್ರ ತಾಲಿ ಹೋದ್ರ ನೀವು ಎ ಪಿ ಎಮ್ ಸಿ ಸಂಬಂಧ ಪಡ್ತೀರಿ ಅಂತ ಕೇಳ್ತಾರೆ. ಎ ಪಿ ಎಮ್ ಸಿ ಅವ್ರ ತಾಲಿ ಹೋದ್ರ ನೀವು ಓಟ್ ಯಾರಿಗೆ ಹಾಕ್ತೀರಿ ಅಂತ ಕೇಳ್ತಾರೆ. ಆ ಈ ನಾವ್ ಯಾರ ಹತ್ರ ಹೋಗ್ಬೇಕಂತ ನಮಗೆ ತಿಳಿಲಾರ್ದಂಗೆ ಆಗ್ಬಿಡತ್ತೆ. ಅದಕ್ಕೆ ನಾಳೆ ಇಲ್ಲಿ ಎಲೆಕ್ಷನ್ ನಡೆಯೋ ಹೊತ್ನ್ಯಾಗ ಬೂತ್ ಬಂದ್ ಮಾಡಿಸ್ಬಿಟ್ರೆ ಎಲ್ಲ ಹೊತ್ನು ಇಲ್ಲಿ ಬರ್ತಾನಂತ ನನ್ನ ಅನಿಸಿಕೆ.